ಯಾವ ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಅಫಜಲಪುರದ
ಹೌದು ಹೌದು. ಹಾಗ ಹುಣಚುವನ ಗೊಬ್ಬರು
ಪಿಂಟು ಮಾಸ್ತರ್ ಶಿಶು ಮಗ ಅದ.
ಹೌದು ಹೌದು.
ಅದ ತಳಿ.
ಹಾ ಹಾ.
ಯಾವ ಅಚ್ಚ ಕಡಿ ಬಾಯೋರಿಗೆ ತಲೆಯಾಗ ಎಚ್ಚರಾಗೈತಿ.
ಹೌದು ಹೌದು. ಹೌದು ಹೌದು.
ನೀನಕ್ಕ ನಡೆದಾದಾಗ ಮುತ್ತುದುರ್ಯಾವ, ನೀನಕ್ಕ ನಡೆದಾದಾಗ ಮುತ್ತುದುರ್ಯಾವ, ಮುತ್ತುದುರ್ಯಾವ. ನಾತ ದೈತ ಹಾನೋ ಉಮ್ಮ. ಬಂಕನಾಥ ದೈತ ಹಾನೋ ಉಮ್ಮ, ಹಾನೋ ಹುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ.
ಬಂಕನಾಥ ದೈತ ಬಾಳನ ಹುಮ್ಮ, ಬಂಕನಾಥ ದೈತ ಬಾಳನ ಹುಮ್ಮ, ಬಾಳನ ಹುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತಾ ಕೇಳೋ ಸುಮ್ಮ.
ಹೌದಾ?
ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತಾ ಕೇಳೋ ಸುಮ್ಮ.
ಏ ಬಂಕನಾಥ ದೈತಂದು ಬಾಳದ ಉಮ್ಮ, ಬಂಕನಾಥ ದೈತಂದು ಬಾಳದ ಉಮ್ಮ, ಬಾಳದ ಹುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ.
ಏ ಬಂಕನಾಥ ದೈತಂದು ಬಾಳದ ಹುಮ್ಮ, ಬಂಕನಾಥ ದೈತ ಬಾಳದ ಹುಮ್ಮ, ಬಾಳದ ಹುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತಾ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತಾ ಕೇಳೋ ಸುಮ್ಮ.
ಏ ಬಂಕನಾಥ ದೈತಂದು ಬಾಳದ ಮರಮ, ಬಾಳ ಗುಮ್ಮ ಎಳದಾವೋ ಅವನ ಬೇರ. ಏ ಬಂಕನಾಥ ದೈತಂದು ತಿಳದಿಲ್ಲ ಮರಮ, ಅವನ ಬೇರ ಎಳದಾವೋ ಬಾಳ ಗುಮ್ಮ. ಏ ಹೆಣ್ಣು ಮಕ್ಕಳಿಗೆ ನೋಡಿದ್ರ ತಲೆಗೆ ಏರ್ತದ ಕಾಮ.
ಹೆಣ್ಣು ಮಕ್ಕಳಿಗೆ ನೋಡಿದ್ರ ತಲೆಗೆ ಏರ್ತದ ಕಾಮ.
ಏ ಹೆಣ್ಣು ಮಕ್ಕಳಿಗೆ ನೋಡಿದ್ರ ತಲೆಗೆ ಏರ್ತದ ಕಾಮ. ಅಂತ ದೈತನ ಹೊಡಿಬೇಕಾದ್ರ ಬಾಳ ಬೇಕು ದಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ.
ಬಂಕನಾಥ ದೈತಂದು ಬಾಳದ ಹುಮ್ಮ, ಬಂಕನಾಥ ದೈತಂದು ಬಾಳದ ಹುಮ್ಮ, ಬಾಳದ ಹುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತಾ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತಾ ಕೇಳೋ ಅಮ್ಮ.
ಏ ಬಂಕನಾಥ ದೈತಂದು ಬಾಳದ ಮರ್ಮ, ಅವನ ಬೇರ ಎಳದಾವೋ ಬಾಳ ಗುಮ್ಮ. ಏ ಬಂಕನಾಥ ದೈತಂದು ಬಾಳದ ಮರ್ಮ, ಅವನ ಬೇರ ಎಳದಾವೋ ಬಾಳ ಗುಮ್ಮ. ಏ ಹೆಣ್ಣು ಮಕ್ಕಳಿಗೆ ನೋಡಿದ್ರ ತಲೆಗೆ ಏರ್ತದ ಕಾಮ.
ಹೆಣ್ಣು ಮಕ್ಕಳಿಗೆ ನೋಡಿದ್ರೆ ತಲೆಗೆ ಏರ್ತದ ಕಾಮ.
ಏ ಹೆಣ್ಣು ಮಕ್ಕಳಿಗೆ ನೋಡಿದ್ರ ತಲೆಗೆ ಏರ್ತದ ಕಾಮ. ಅಂತದತನ ಹೊಡಿಬೇಕಾದ್ರ ಬಹಳ ಬೇಕು ದಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತಾ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತಾ ಕೇಳೋ ಸುಮ್ಮ.
ಬಕನಾಥ ದೈತಂದು ಬಾಳದ ಮರ್ಮ, ಬಕನಾಥ ದೈತಂದು ಬಾಳದ ಹೋಮ, ಬಾಳದ ಹೋಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ.
ಅದಕ್ಕೆ ತಮ್ಮ
ಏನಾಯ್ತ್ರಿಪ್ಪ?
ಅಚ್ಚ ಕಡಿ ನಮ್ಮ ಸೋದರ ಸೊಸಿ,
ಹೌದು ಹೌದ್ರಿಪ್ಪ.
ಸೋದರ ಸೊಸಿ ಬಂದಿದಾಗ್ಯದ.
ಹೌದು ಹೌದಲ್ರಿಪ್ಪ.
ಅದಕ್ಕೆ ಸುರುವಿನ ಸಂದಿಗೆ ಕುರ್ಗಿ ಕೊಳ್ಳ ಕಟ್ಟಿದಾಗ್ಯದ ಎಲ್ಲೋಣ.
ಹಾ. ಹೌದು, ಕಟ್ಟಾರಲ್ರಿಪ್ಪ ಕುರ್ಗಿ ಕೊಳ್ಳ.
ಕುರ್ಗಿ ಕೊಳ್ಳ ಕಟ್ಟಿದಾಗ್ಯದ.
ಹೌದು ಹೌದು.
ಜನರಿಗೆ ಬಹಳ ಮನರಂಜನೆ ಕೊಟ್ಟಿದಾಗ್ಯದ.
ಹಾ ಹಾ. ಹೌದು ಹೌದಲ್ರಿಪ್ಪ.
ಅದಕ್ಕೆ ಏನೇ ಆಗಲಿ
ಹೌದು ಹೌದು.
ಒಂಜರ ಟಣಕ್ ತರತ್ತೇಳಿ ಮಾಡಿದೇವಿ.
ಹೌದು ಹೌದು.
ಅದಕ್ಕೆ ನಮ್ಮ ಸರ್ಜೋಡಿ ಕಲಾವಂತರು ಅವ್ರ ಮನಸ್ಸಿಗೆ ಏನು ತಿಳ್ಕೊಂಡಾರೋ ಏನಿಲ್ಲೋ, ಅದಕ್ಕೆ ಅವ್ರು ತಿಳ್ಕೊಂಡಿರ್ಬೇಕು.
ಹಾ. ಹೌದು ಹೌದು. ಹಾ.
ಯಾವ ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಅಫಜಲಪುರದ
ಹೌದು ಹೌದು. ಹಾಗ ಹುಣಚು ಗೊಬ್ಬರು
ಪಿಂಟು ಮಾಸ್ತರ್ ಶಿಶು ಮಗ ಅದ.
ಹೌದು ಹೌದು.
ಅದ ತಿಳಿ
ಹಾ ಹಾ.
ಯಾವ ಅಚ್ಚ ಕಡಿ ಬಾಯೋರಿಗೆ ತಲೆಯಾಗ ಎಚ್ಚರಾಗೈತಿ.
ಹೌದು ಹೌದು. ಹೌದು ಹೌದು.
ಅದಕ್ಕೆ ಅವ್ರು ಏನು ನಮಗ ಮಾತಾಡಿದಾಗಿಲ್ಲ.
ಹಾ ಹಾ.
ಅದಕ್ಕೆ ಇರ್ಲಿ, ಮುಂದಿನ ಸಂಧಿಗೆ ಹೆಂಗ ಬರ್ತಾರೆ, ಹೆಂಗ ಹೋಗುತ್ತಾರ ಅನ್ನೋದು ಮುಂದೆ ಮಾತಾಡೋನು.
ಇರ್ಲಿ. ಹೆಂಗ್ ಹೆಂಗ್ ಮಾತಾಡ್ತಾರ, ಹಾ ಹಾ. ಹೌದು ಹೌದು.
ಈ ಪದ್ಯ ದಾಟಿ ಹೆಂಗಪ್ಪ ಅಂತ ಕೇಳಿದ್ರ, ನೀನಕ್ಕ ನಡೆದಾದಾಗ ಮುತ್ತುದುರ್ಯಾವ, ನೀನಕ್ಕ ನಡೆದಾದಾಗ ಮುತ್ತುದುರ್ಯಾವ, ಮುತ್ತುದುರ್ಯಾವ, ಇಂದ್ರನ ಮಗಳಾನೇ ಚಂದ್ರನ ಮಗಳ, ಚಲವಕ್ಕೆ ಬಳಗ ಚಂದಲಿ ಬಾಳ.
ಹಂಗದಾರಿಪ್ಪ.
ಇಂದ್ರನ ಮಗಳಾನೇ ಚಂದ್ರನ ಮಗಳ, ಚಲವಕ್ಕೆ ಬಳಗ ಚಂದಲಿ ಬಾಳ.
ಬಾಳದ ಮರ್ಮ, ಬಂಕನಾಥ ದೈತಂದು ಬಾಳದ ಮರ್ಮ, ಬಾಳು ಮರ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ.
ಏ ನನ್ನ ಮಾತ ಕೇಳ ಬಿಡು, ಆಗಬೇಡ ಗರಮ, ಅವನ ಬೇರ ಎಳೆದಾವೋ ಬಾಳ ಗುಮ್ಮ.
ಏ ನನ್ನ ಮಾತ ಕೇಳಬಿರು ಆಗಬೇಡ ಗರ್ಮ, ಅವನ ಬೇರ ಎಳೆದಾವು ಬಾಳ ಗುಮ್ಮ. ಏ ಭೂಮಿ ಮೇಲೆ ಹುಟ್ಟಿ ಬಂದನೆ ಉಳಿಸುತ್ತ ಧರ್ಮ.
ಏ ಭೂಮಿ ಮೇಲೆ ಹುಟ್ಟಿ ಬಂದಿನ ಉಳಿಸುತ್ತ ಧರ್ಮ.
ಏ ಭೂಮಿ ಮೇಲೆ ಹುಟ್ಟಿ ಬಂದನೆ ಉಳಿಸುತ್ತ ಧರ್ಮ. ಅಂತದತನ ಬಿಟ್ಟಾರ ನಂದದ್ರ ಜನ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ.
ಏ ಬಕನಾಥ ದೈತಂದು ಬಾಳದ ಹೋಮ, ಬಕನಾಥ ದೈತಂದು ಬಾಳದ ಹೋಮ, ಬಾಳದ ಹೋಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ.
ಏ ಏಳ ಮಂದಿ ದೈತರಿವರು ಒಂದೇ ಸೇಮ. ಎಷ್ಟು ಮಂದಿ ಅಂಜಿ ಇವರಿಗೆ ಹೊಡೆದ್ರು ಸಲಾಮ. ಏ ಏಳ ಮಂದಿ ದೈತರಿವರು ಒಂದೇ ಸೇಮ. ಎಷ್ಟು ಮಂದಿ ಅಂಜಿ ಇವರಿಗೆ ಹೊಡೆದ್ರು ಸಲಾಮ. ಏ ನನ್ನ ಮಾತ ಕೇಳಬಿರು ಆಗಬೇಡ ಘರ್ಮ.
ಏ ನನ್ನ ಮಾತು ಕೇಳಬಿರು ಆಗಬೇಡ ಕರ್ಮ.
ಏ ನನ್ನ ಮಾತ ಕೇಳಬಿರು ಆಗಬೇಡ ಗರ್ಮ. ಗದ್ದ ತುಟಿ ಹಿಡಿದು ಕೇಳ ಅಕ್ಕ ಮಾಯಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ.
ಏ ಬಕನಾಥ ದೈತಂದು ಬಾಳದ ಹೋಮ, ಬಕನಾಥ ದೈತಂದು ಬಾಳದ ಹೋಮ, ಬಾಳದ ಹೋಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ.
ಏ ಏಳ ಮಂದಿ ದೈತರಿವರು ಒಂದೇ ಸೇಮ. ಎಷ್ಟು ಮಂದಿ ಅಂಜಿ ಇವ್ರಿಗೆ ಹೊಡೆದ್ರು ಸಲಾಮ. ಏ ಏಳ ಮಂದಿ ದೈತರಿವರು ಒಂದೇ ಸೇಮ. ಎಷ್ಟು ಮಂದಿ ಅಂಜಿ ಇವರಿಗೆ ಹೊಡೆದ್ರು ಸಲಾಮ. ಏ ನನ್ನ ಮಾತ ಕೇಳಬಿರು ಆಗಬೇಡ ಗರ್ಮ.
ಏ ನನ್ನ ಮಾತು ಕೇಳಬಿರು ಆಗಬೇಡ ಕರ್ಮ.
ನನ್ನ ಮಾತ ಕೇಳಬಿರು ಆಗಬೇಡ ಗರ್ಮ. ಗದ್ದ ತುಟ್ಟಿ ಹಿಡಿದು ಕೇಳ ಅಕ್ಕ ಮಾಯಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ.
ಬಕನಾಥ ದೈತಂದು ಬಾಳನ ಹೋಮ, ಬಕನಾಥ ದೈತಂದು ಬಾಳನ ಹೋಮ, ಬಾಳನ ಹೋಮ. ಏ ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ.
ಏ ಅಕ್ಕನ ಮಾತ ಕೇಳಲಿಲ್ಲ ತೊಟ್ಟನ ಇಸುಮ. ನಾಡ ನೋಡಿ ಬರೋನು ಅಕ್ಕ ನಡಿ ಅಂದವಮ್ಮ. ಏ ಅಕ್ಕನ ಮಾತ ಕೇಳಲಿಲ್ಲ ತೊಟ್ಟನ ಇಸುಮ. ನಾಡ ನೋಡಿ ಬರೋನು ಅಕ್ಕ ನಡಿ ಅಂದವಮ್ಮ. ಏ ಅಕ್ಕನ ಬಗಲ ಕುಸಗಿ ಕೂತ ಕೆರಿಯವನ ಮೈಮ.
ಅಕ್ಕನ ಬಗಲ ಕುಸೈ ಕೂತ ಕೇಳರಿ ಮರ್ಮ.
ಏ ಅಕ್ಕನ ಬಗಲದ ಕುಸಗಿ ಕೂತ ಕೇಳರಿ ಮೈಮ. ಮುಂದಿನ ಸಂದಿಗೆ ಏ ನಾಡ ನೋಡುತ್ತ ಬಂದು ನಿಂತರ ಭಾಗ್ಯನಾಡ ಗ್ರಾಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ.
ಬಗನಾಡ ದೈತಂದು ಬಾಳದ ಹೋಮ, ಬಗನಾಡ ದೈತಂದು ಬಾಳದ ಹೋಮ, ಬಾಳನ ಹೋಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳುವಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ.
ಏ ಅಕ್ಕನ ಮಾತ ಕೇಳಲಿಲ್ಲ ತೊಟ್ಟನ ಇಸುಮ. ನಾಡ ನೋಡಿ ಬರೋನು ಅಕ್ಕ ನಡಿ ಅಂದವಮ್ಮ. ಏ ಅಕ್ಕನ ಬಗಲಗ ಕುಸಗಿ ಕುಂತ ಕೆರಿಯವನ ಮೈಮ. ಅಕ್ಕನ ಬಗಲಗ ಕುಸಗಿ ಕುಂತ ಏ ನಾಡ ನೋಡುತ್ತ ಬಂದು ನಿಂತರ ಭಾಗ್ಯನಾಡ ಗ್ರಾಮ.
ಕೇಳರಿ ಇವನ ಮಹಿಮಾ.
ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ.
ಬಗನಾಡ ಮೈಂದಂದು ಬಾಳದ ಹೋಮ, ಬಗನಾಡ ದೈತಂದು ಬಾಳದ ಮರ್ಮ, ಬಾಳದ ಮರ್ಮ. ಏ ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ.
ಏ ಮಂದಿರ ನೋಡಿ ಬಂದು ಇದರ ಸಂಜೆ ಟಯಮ, ಕುಸಿನ ಎಳುವಿ ಒಳಗ ಕಳುವರ ಮೈ ಅಂತ ಜುಮ್ಮ. ಏ ಮಂದಿರ ನೋಡಿ, ಏ ಮಂದಿರ ನೋಡಿ ಬಂದು ಕೂತರ ಸಂಜೆ ಟಯಮ, ಏ ಕುಸಿನ ಎಳುವಿ ಒಳಗ ಕಳುವರ ಮೈ ಅಂತ ಜುಮ್ಮ. ಏ ಮಾನ ಸರ್ಗಕ್ಕ ಕೈ ಹಾಕನ ಬಂಕನ ತೋಮ.
ಮಾಯನ ಸರಿಯಾದ ಕೈಯ ಹಾಕ್ಯಾನ ಬಕನತ ಹುಮ್ಮ.
ಏ ಮಾಯನ ಸರ್ಗಕ್ಕ ಕೈ ಹಾಕನ ಬಂಕನ ತೋಮ. ಮುಂದಿನ ಸಂದಿಗೆ ಬೀರದವರ ಸುಲಿತನ ಚರ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ.
ಬಾಗಿನಾಡದೈತಂದು ಬಾಳದ ಮರ್ಮ, ಬಾಗಿನಾಡದೈತಂದು ಬಾಳದ ಮರ್ಮ, ಬಾಳದ ಹುರ್ಮ. ಏ ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ.
ಏ ನಾನ ನೋಡುತ್ತ ಬಂದು ಇದರ ಸಂಜೆ ಟಯಮ, ಕುಸಿನ ಎಳುವಿ ಒಳಗ ಕಳುವರ ಮೈ ಅಂತ ಜುಮ್ಮ. ಏ ನಾಡ ನೋಡುತ್ತ ಬಂದು ಇದರ ಸಂಜೆ ಟಯಮ, ಕುಸಿನ ಎಳುವಿ ಒಳಗ ಕಳುವರ ಮೈ ಅಂತ ಜುಮ್ಮ. ಮಯನ ಸರ್ಗಕ್ಕ ಕೈ ಹಾಕನ ಬಂಕನ ತೋಮ.
ಮಾಯನ ಸರಿಗ ಕೈಯ ಹಾಕ್ಯಾನ ಬಕನತ ಹುಮ್ಮ.
ಏ ಮಯನ ಸರ್ಗಕ್ಕ ಕೈ ಹಾಕನ ಬಂಕನ ತೋಮ. ಮುಂದಿನ ಸಂದಿಗೆ ಬೀರದರ ಸುಲಿತನ ಚರ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ.
ಬಾಗಿನಾಡದೈತಂದು ಬಾಳದ ಮರ್ಮ, ಬಾಗಿನಾಡದೈತಂದು ಬಾಳದ ಮರ್ಮ, ಬಾಳದ ಹುಮ್ಮ. ಏ ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ.
ಏ ಗೊಬ್ಬರ ಹೊರಗ ಉಣಚಿರ ಎಂದು ಪುಣ್ಯದಾಶ್ರಮ, ಅವನ ಸೇವಾ ಮಾಡೋ ನಿಂದು ಆಗತ್ತಾರ ಒಲಮ. ಏ ಮಣುರ ಊರಗ, ಏ ಮಣುರ ಊರಗ ನರಗರ್ಸಿತನ ಪುಣ್ಯದಾಶ್ರಮ, ಅವನ ಸೇವಾ ಮಾಡೋ ನಿಂದು ಆಗತ್ತಾರ ಒಲಮ.
ಯಾರು?
ಏ ಬುತ್ತಳಿ ಕ್ಯಾಲಿ, ಏ ಸಿಂದಗಿ ಬುತ್ತಳಿ ಕ್ಯಾಲಿ ರಾಮ ಬಿಟ್ಟ.
ಬಾಣ.
ಏ ಸಿಂದಿಗೆ ಬತ್ತಳಿಕೆ ಅಲ್ಲಿ ರಾಮ ಬೆಟ್ಟಂಗ ಬಾಣ.
ಏ ಸಿಂದಿಗೆ ಭೂತ ಕ್ಯಾಲಿ ರಾಮ ಬಿಟ್ಟಂಗ ಬಾಣ. ದುರ್ಯೋಧನ ತೊಡಿಸಿ ಒಗದಂಗ ಭೀಮ. ಬ್ಯಾಡೋ ಏ ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ.
ಏ ಬಗಿನಾಡದೈತಂದು ಬಾಳನ ಹೊಮ್ಮ, ಬಗಿನಾಡದೈತಂದು ಬಾಳನ ಹೊಮ್ಮ, ಹುಮ್ಮ ಹುಮ್ಮ. ಏ ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ.
ಏ ಗೊಬ್ಬರೂರಾಗ ಮಡ್ಡಿಸಿದೊಂದು ಪುಣ್ಯದಾಶ್ರಮ, ಅವನ ಸೇವೆ ಮಾಡೋ ನಿಂದು ಆಗತ್ತದ ಒಲಮ. ಏ ಮಣುರವ್ರಾಗ ದಾಪ ಮತ್ತೊಂದು ಪುಣ್ಯದಾಶ್ರಮ, ಅವನ ಸೇವೆ ಮಾಡೋ ನಿಂದು ಆಗತ್ತದ ಒಲಮ. ಏ ಸಿಂದಿಗೆ ಬುತ್ತೈ ಕ್ಯಾಲಿ ರಾಮ ಬೆಟ್ಟಂಗ ಬಾಣ.
ಏ ಸಿಂದಿಗೆ ಬತ್ತಳಿಕೆ ಅಲ್ಲಿ ರಾಮ ಬೆಟ್ಟಂಗ ಬಾಣ.
ಏ ಸಿಂದಿಗೆ ಬುತ್ತೈ ಕ್ಯಾಲಿ ರಾಮ ಬೆಟ್ಟಂಗ ಬಾಣ. ದುರ್ಯೋಧನ ತೊಡಿಸಿ ಒಗದಂಗ ಭೀಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ.
ಏ ಬಗಿನಾಡದೈತಂದು ಬಾಳನ ಹುಮ್ಮ, ಬಗಿನಾಡದೈತಂದು ಬಾಳನ ಹುಮ್ಮ, ಬಾಳ ಹುಮ್ಮ. ಏ ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ.
ಅದಕ್ಕೆ ತಮ್ಮ ಮುಂದಿನ ಸಂಧಿಗೆ ಚಾಲ್ ಯಾವ ಬರ್ತಾವಪ್ಪ ಅಂತ ಕೇಳಿದ್ರ,
ಏನಾಯ್ತ್ರಿಪ್ಪ? ಯಾವ ಬರ್ತಾರ?
ಚಾಚ್ಮಾಕಿ ಚಂದ ಕಾಣ್ತಿ ಯಾವ ರಾಕಿ, ಚಾಚ್ಮಾಕಿ ಚಂದ ಕಾಣ್ತಿ ಯಾವ ರಾಕಿ. ಏ ಸೀದ ಸಾದ ಹುಡುಗಿ ಎಲ್ಲ ಸಿಟ್ಟನಾಕಿ, ಏ ಪಿಟ್ಟ ಪ್ಯಾಂಟ ಹಾಕಿದಿ ಪ್ಯಾಟನಾಕಿ.
ಹಾಕಿ ಹುಡುಗಿ
ಆ ಸೀದ ಸಾದ ಹುಡುಗಿ ಎಲ್ಲ ಸಿಟ್ಟನಾಕಿ, ಏ ಪಿಟ್ಟ ಪ್ಯಾಂಟ ಹಾಕಿದ ಪ್ಯಾಟನಾಕಿ.
ಹುಡುಗಿ ಎಲ್ಲ ಹಾಕಿ ಹುಡುಗಿ
ಅದಕ್ಕಿರ್ಲಿ, ಇದು ಇಟ್ಟೆ ಆಚೆ ಕಡೆ ನಮ್ಮ ಮೇಡಮ್ ಅವರಿಗೆ ಚುಟ್ಕಿ ಕೊಟ್ಟಂಗಾಗ್ಯದ. ಮುಂದಿನ ಸಂದಿಗೆ ಭಾಳ ಚಂದವಾಗಿ ಭಾಳ ಚಂದವಾಗಿ ಅರಬಟ್ಟದಿಂದ ಬರ್ತಾರ. ಅರಬಟ್ಟದಿಂದ ಬರಲಿ. ಮುಂದಿನ ಸಂದಿಗೆ ಹೆಂಗೆ ಹೆಂಗೆ ಹಾಡ್ತಾರೆ, ಹೆಂಗೆ ಹೆಂಗೆ ಜಿಗಿದಾಡ್ತಾರ. ಈ ಕ್ಯಾಲಿ ದಾಟಿ ಹೆಂಗಪ್ಪ ಅಂತ ಕೇಳಿದ್ರ, ಜುಮ್ ಜುಮಯ ಜುಮ್ ಜುಮಯ ಪ್ರಾಯ ಬಂದ್ರೆ ಏನಿದು ಮಾಯಾ.
ಹೆಂಗ್ರಿಪ್ಪ?
ಜುಮ್ ಜುಮಯ ಜುಮ್ ಜುಮಯ ಪ್ರಾಯ ಬಂದ್ರೆ ಏನಿದು ಮಾಯಾ.
ಬಗಿನಾಡದೈತಂದು ಬಾಳನ ಹುಮ್ಮ, ಬಗಿನಾಡದೈತಂದು ಬಾಳನ ಹುಮ್ಮ, ಬಾಳನ ಹುಮ್ಮ. ಏ ಬ್ಯಾಡೋ ತಮ್ಮ ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ. ಬ್ಯಾಡೋ ತಮ್ಮ, ಬ್ಯಾಡೋ ತಮ್ಮ, ನನ್ನ ಮಾತ ಕೇಳೋ ಸುಮ್ಮ.